ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮೊದಲ ಹಂತದ ಮತದಾನ ಯಶಸ್ವಿಯಾಗಿ ನಡೆದಿದೆ. ಮೈಸೂರು ಕೊಡಗು ಮೈತ್ರಿ ಅಭ್ಯರ್ಥಿ yaduveer wadiyar ಮುಖಂಡರಿಗೆ, ಕಾರ್ಯಕರ್ತರಿಗೆ ಧನ್ಯವಾದ ತಿಳಿಸಿದ್ದಾರೆ. ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಒಗ್ಗಟ್ಟಾಗಿ ನನ್ನ ಪರ ಕೆಲಸ ಮಾಡಿದ್ದಾರೆ. ಹಲವು ಸವಾಲುಗಳೊಂದಿಗೆ ಚುನಾವಣೆ ಎದುರಿಸಿದ್ದೇನೆ. ಒಂದು ಸುಧಾರಕನ ಗೆಲುವು ಸಿಗುವ ವಿಶ್ವಾಸ ಇದೆ ಅಂತ ಹೇಳಿದ್ದಾರೆ. yaduveer wadiyar ಜೊತೆ ನಮ್ಮ ಮೈಸೂರು ಪ್ರತಿನಿಧಿ ಮಾತನಾಡಿಸಿದ್ದಾರೆ, ನೋಡೋಣ.
ಲೋಕಸಭಾ ಕ್ಷೇತ್ರದ ಮತದಾನ ನಿನ್ನೆ ಶಾಂತಿಯುತವಾಗಿ ಮುಗಿದಿದ್ದು, ಅಭ್ಯರ್ಥಿಗಳು ರಿಲ್ಯಾಕ್ಸ್ ಮೋಡ್ನಲ್ಲಿದ್ದಾರೆ. ಇಂದು ಸ್ವತಃ ಇದ್ರ ಬಗ್ಗೆ ಮಾತನಾಡಲಿಕ್ಕೆ yaduveer wadiyar ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಮೊದಲನೇದಾಗಿ ನಮಸ್ಕಾರ. ಹೇಗಿತ್ತು ಸರ್ ಎಕ್ಸ್ಪೀರಿಯನ್ಸ್?
ಒಳ್ಳೆಯ ಅನುಭವ ಆಗಿದೆ. ನಮ್ಮ ಬಹಿರಂಗ ಪ್ರಚಾರ ಇರ್ಬೋದು, ಚುನಾವಣೆ ದಿನ ಇರ್ಬೋದು, ಸೂಚನೆ ಬಂದಿದ್ದ ದಿನ ಇರ್ಬೋದು, ಎಲ್ಲನೂ ಕೂಡ ಒಳ್ಳೆಯ ಅನುಭವ ಆಗಿದೆ.
ಸರ್, ರಾಜಕಾರಣವನ್ನು ತುಂಬ ದೂರದಿಂದ ನೋಡಿದ್ರಿ, ಈಗ ಸ್ವತಃ ತಾವೇ ಅಭ್ಯರ್ಥಿಯಾಗಿ ನೋಡಿದ್ದೀರಾ, ಏನು ಡಿಫ್ರೆನ್ಸ್ ಕಾಣಿಸ್ತು?
ಇಲ್ಲ, ಒಳಗಡೆ ಬಂದಿದ್ದ ನಂತರ ಅದರದ್ದೇ ಒಂದು ನಮ್ಮದೇ ಆದ ವೃತ್ತಿ ಜೀವನ ಪ್ರಾರಂಭ ಆಯಿತು. ಸೊ ಅದು ಕೂಡ ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಆಗಿದೆ. ನಮ್ಮ ರಾಜ್ಯದ ನಾಯಕರು ಇರ್ಬೋದು, ಸ್ಥಳೀಯ ಮುಖಂಡರು ಇರ್ಬೋದು, ನಮ್ಮ ಕಾರ್ಯಕರ್ತರು ಇರ್ಬೋದು, ಎಲ್ಲನೂ ಭಾಳ ಸಹಾಯ ಮಾಡಿದ್ದಾರೆ. ಸೊ ಅದಕ್ಕಾಗಿ ಇದು ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಆಗಿದೆ.
ಸರ್, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಹೇಳಿ ಕೇಳಿ ಸಿ ಎಂ ಸಿದ್ದರಾಮಯ್ಯನವರ ತವರೂರು. ಈ ಬಾರಿ ಗೆಲ್ಲಲೇಬೇಕು ಅಂತ ಅನೇಕ ರಣತಂತ್ರಗಳನ್ನ ಹೇಳಿದ್ರು. ಮೂರು ಮೂರು ಬಾರಿ ಅವರು ಇಲ್ಲೇ ಉಳಿದುಕೊಂಡು ಮೂರು ಮೂರು ದಿನ ಕೆಲವು ಅನೇಕ ನಾಯಕರ ಜೊತೆ ಚರ್ಚೆ ಎಲ್ಲ ಮಾಡಿದ್ರು. ಅದು ವರ್ಕೌಟ್ ಆಗಿರುತ್ತೆ ಅನ್ಸುತ್ತೆ
ಫಲಿತಾಂಶ ನಮ್ಮ ಪರವಾಗಿ ಬರುತ್ತೆ.
ಸರ್? ರಾಜರು ಅಂದರೆ ಅರಮನೆಯಲ್ಲಿ ಇರ್ತಾರೆ, ಅವರು ಬರ್ತಾರೆ, ಗ್ರಾಮಕ್ಕೆ ಬರ್ತಾರೆ, ಗಲ್ಲಿಗೆ ಬರ್ತಾರೆ ಅನ್ನೋ ಒಂದು ಮಾತುಗಳಿತ್ತು. ಆದರೆ ನೀವು ಗಲ್ಲಿ ಗಲ್ಲಿ ಮನೆ ಮನೆಗೂ ಕೂಡ ಹೋದ್ರಿ, ಹೇಗಿತ್ತು ಸರ್ ಅಲ್ಲಿ ಜನರ ಜೊತೆ ಎಕ್ಸ್ಪೀರಿಯನ್ಸ್?
ಹಿಂದೇನೂ ಬರ್ತಾ ಇದೆ, ಇವತ್ತು ಬರ್ತಾ ಇದ್ದೀನಿ. ನಿಮ್ಮ ಕ್ಯಾಮ್ರಾ ಇರೋದು ವ್ಯತ್ಯಾಸ ಅಂತ ಹೇಳಿದ್ದೀನಿ ಭಾಳಷ್ಟು ಕಡೆ. ಅದು ಅಂದಿನ ಅನುಭವಕ್ಕೆ ತಕ್ಕಂತೆ ಇವತ್ತಿನ ಅನುಭವನೂ ಕೂಡ ಅದೇ ರೀತಿ ಇದೆ. ಇದರಲ್ಲಿ ಬರೀ ನಾವು ಮತಯಾಚನೆಗೋಸ್ಕರ ಬರ್ತಾ ಇದ್ವಿ. ಸೊ ಆ ನಿಟ್ಟಿನಲ್ಲಿ ಜನರು ನಮ್ಮ ಯೋಗ್ಯತೆ, ನಾವು ಏನು ಇಲ್ಲಿ ಪ್ರಾಮಿಸ್ ಏನು ಮಾಡ್ತೀವಿ, ಯಾವ ರೀತಿ ನಮ್ಮ ಅಭಿವೃದ್ಧಿಯ ದೃಷ್ಟಿ ಇದೆ ಅಂತಲೂ ಕೂಡ ಅವರು ಪರಿಗಣಿಸಿದ್ರು.
ಸರ್, ತಮ್ಮ ಪರವಾಗಿ ದೇವೇಗೌಡರಾಗಿರ್ಬೋದು, ಯಡಿಯೂರಪ್ಪನವರಾಗಿರ್ಬೋದು, ಕುಮಾರಸ್ವಾಮಿ ಎಲ್ಲ ಬಹುತೇಕ ನಾಯಕರು ಪ್ರಚಾರಕ್ಕೆ ಬಂದರು. ಅದೆಲ್ಲ ವರ್ಕೌಟ್ ಆಗಿರುತ್ತೆ ಅಂತ ನಿಮ್ಗೆ ಹೇಗೆ ಅನಿಸ್ತು
ಭಾಳನೇ ಸಹಾಯ ಆಗುತ್ತೆ, ದೊಡ್ಡ ಸಹಾಯ ಆಗುತ್ತೆ.
ಸರ್? ಕೆಲವು ಅಂದರೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಅನೇಕ ಕ್ಷೇತ್ರಗಳಲ್ಲಿ ಅಂದರೆ ಸುಮಾರು ಬಹುತೇಕ ಕಾಂಗ್ರೆಸ್ ಶಾಸಕರಿದ್ದಾರೆ. ಈ ಬಾರಿ ವೋಟಿಂಗ್ ಪರ್ಸೆಂಟೇಜ್ನಲ್ಲೂ ಕೂಡ ಗಣನೀಯವಾಗಿ ಹೆಚ್ಚಳ ಆಗಿದೆ. ಆ ಬಗ್ಗೆ ಹೇಳೋದಾದ್ರೆ
ಇಲ್ಲ, ಅದು ರಾಜ್ಯದಲ್ಲಿ ಇಲ್ಲಿ ನಮ್ಮ ಪಕ್ಷದವರು ಒಬ್ಬರೇ ಇರೋದು, ಜೆ ಡಿ ಎಸ್ ಪಕ್ಷದವರು ಇಬ್ಬರು ಇದ್ದರು. ಸೊ ಅದರಿಂದ ಅಫ್ಕೋರ್ಸ್ ಒಂದು ರೀತಿ ಅದು ಆ ಲೆಕ್ಕದಲ್ಲಿ ಅವ್ರ ಪರವಾಗಿತ್ತು. ಆದರೂ ಸಹ ಇದು ರಾಜ್ಯದ ಚುನಾವಣೆ ಅಲ್ಲ, ಕೇಂದ್ರದ ಚುನಾವಣೆ. ಸೊ ಆ ನಿಟ್ಟಿನಲ್ಲಿ ಜನರ ಆಕಾಂಕ್ಷೆಗೆ ಬೇರೆ. ಸೊ ಅದಕ್ಕೆ ನಾವು ಬೆಸ್ಟ್ I think ನಮ್ಮ ತಂತ್ರಗಾರಿಕೆ ನಿರೂಪಣೆ ಅದಕ್ಕೆ ಸೂಟ್ ಆಯಿತು.
ಸರ್, ಲೀಡ್ ಬಗ್ಗೆ ಮಾತ್ರ ಈಗ ಗೆಲುವಿನ ಅಂತ ಹೇಳ್ತಾ ಇದ್ರೆ ಗೆಲ್ತೀನಿ ಅಂತ, ಲೀಡ್ ಬಗ್ಗೆ ಮಾತಾಡೋದಾದರೆ ಎಷ್ಟು?
ಅಲ್ಲ, ಅದು ನಿಮಗೆ ಬಿಟ್ಟಿರೋದು, ಎಷ್ಟು ಲೀಡ್ ಎಲ್ಲ ನೀವೇ ಸಮೀಕ್ಷೆ ಗ್ರೌಂಡ್ ರಿಪೋರ್ಟ್ ಮಾಡಿರುವಂಥದ್ದು ನಿಮಗೆ ಬಿಟ್ಟಿರೋದು. ನಾನು ಹೇಳೋದಿಷ್ಟೇ, ನಮ್ಮ ರಿಸಲ್ಟ್ ನಮ್ಮ ಫೇವರಲ್ಲಿ ಬರುತ್ತೆ.
Thank you.
Thank you.
ಇದಿಷ್ಟು yaduveer wadiyar ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ Anand K S, news eighteen, Mysuru.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.